ಕೃಷ್ಣಸ್ವಾಮಿಯವರು ಮಾಡಿರ್ತಕ್ಕಂಥದ್ದನ್ನು ನಾವು ನಡ್ಸ್ಕೊಂಡೋಗ್ಬೇಕು ಅಂತ ಬಂತು ಅಥವಾ ನಿಮಗೆ ಸ್ವ ಇಚ್ಛೆಯಿಂದ ಬಂತು?
ಮುಂದಿನ ಜನ್ಮ ಅಂತ ಒಂದು ಇದೆ ಅಂತ ಅನ್ನೋದಕ್ಕೆ ಅದಕ್ಕೊಂಚೂರು ಪುಣ್ಯವನ್ನ ಸೇರ್ಸೋಣಲ್ಲ.
ಸಮಾಜಮುಖಿಯ ಕೆಲಸದ ಮಧ್ಯದಲ್ಲಿ ಸಂಸ್ಕಾರ ಅನ್ನೋದೊಂದಿರುತ್ತೆ.
ಅಂದ್ರೆ ಹಸ್ದವರ ಕಷ್ಟವನ್ನ ನಾವು ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನನಗೆ ಅರ್ಥ ಮಾಡಿಕೊಟ್ರು. ಅನ್ನೋ ಒಂದು ಮಾತಿಗೆ ನನ್ನ ಬೆನ್ನೆಲುಬಾಗಿರುವಂತ ಮಗ ಸಿಕ್ಕಿದನಲ್ಲ, ಪ್ರತಿ ಮನೆಗಳಿಗೂ ಆ ಥರದ ಒಬ್ಬ ಮಗ ಸಿಕ್ಲಿ ಅಂತ ಹೇಳಿ ಹಾರೈಸ್ತೀನಿ ನಾನು ಎಲ್ರಿಗೂ.
ಕೆಲವು ಪ್ರಶಸ್ತಿಗಳು ಕೆಲವರನ್ನ ಹುಡ್ಕೊಂಡು ಬರುತ್ತೆ, ಆ ಸಾಲಿನಲ್ಲಿ ನೀವಿದ್ದೀರಿ. ಕೆಲವು ಪ್ರಶಸ್ತಿಗಳನ್ನು ಕೆಲವರು ಹುಡ್ಕೊಂಡು ಹೋಗ್ತಾರೆ.
ಯಾವುದನ್ನು ಹುಡ್ಕೊಂಡು ಹೋಗ್ಬಾರ್ದು ಸರ್, ಅದಾಗಿದೆ ಅದು ಬಂದಾಗ ಮಾತ್ರ ಅದಕ್ಕೆ ಬೆಲೆ ಅಂತ ನನ್ನ ಭಾವನೆ ಅದು.
ಈ ಪ್ರಶಸ್ತಿಯನ್ನು ನೀವು ನಿರೀಕ್ಷೆ ಮಾಡಿದ್ರ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಮ್ಮ ಕೆಲಸವನ್ನು ನಾವು ಮಾಡ್ತಾ ಹೋಗಬೇಕು. ಪ್ರಶಸ್ತಿ ನಿರೀಕ್ಷೆನ ನಾವು ಖಂಡಿತ ಮಾಡಿರಲಿಲ್ಲ.
ಯಾರನ್ನಾರು ಮರ್ತಿದ್ದೀನಿ ನಾನು, ಅವ್ರಿಗೊಂದು thanks ಹೇಳಿಲ್ಲ ನಾನು ಅಂತ ಏನಾರು ಅನಿಸಿದ್ಯಾ? ಮರ್ತ್ಬಿಟ್ಟಿದ್ದೆ ನಾನು, ಹೇಳಬೇಕಾಗಿತ್ತು ಅಂತ ಅಂದರೆ?
ನನ್ನ ಹಸ್ಬೆಂಡ್ ಮನಸ್ಸಿನಲ್ಲಿ ಏನಿತ್ತು ನನಗೆ ಅಂದರೆ ಅವ್ರಿಗೆ ನನಗೆ ತಿಳಿದಷ್ಟು ಮಟ್ಟಿಗೆ ಎಲ್ಲ ಪೂರ್ತಿ ಮಾಡಿದ್ದೀನಿ.
ಏನಾದ್ರು ಬಿಟ್ಟಿದ್ದಿದ್ರೆ
ಇನ್ನೇನಾದ್ರು ಬಿಟ್ಟಿದ್ರೆ ಅವ್ರು ಯಾವ್ದಾದ್ರು ರೂಪದಲ್ಲಿ ನನಗೆ ಅದನ್ನು ಜ್ಞಾಪಿಸಿ ನನಗೆ ಅದನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ.
ಕನ್ಸಲ್ಲಿ ಬಂದು ಹಾಂ. ಸಾಧಕಿ ವಿಶೇಷ ಸಂದರ್ಶನ ವೀಕ್ಷಿಸಿ ನಾಳೆ ಬೆಳಗ್ಗೆ 10 ಗಂಟೆಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ.